ನಮಸ್ಕಾರ. ತರೀಕೆರೆ ಪುರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂತಹ ಅನಧಿಕೃತ ಬಡಾವಣೆಗಳಲ್ಲಿರ್ತಕ್ಕಂತಹ ನಿವೇಶನಗಳಿಗಾಗಿರ್ಬೋದು ಹಾಗೂ ಅಧಿಕೃತ ಬಡಾವಣೆಗಳಲ್ಲಿರ್ತಕ್ಕಂಥ ನಿವೇಶನಗಳಿಗಾಗಿರ್ಬೋದು ಮತ್ತು ಮನೆಗಳಿಗಾಗಿರ್ಬೋದು, ಯಾವುದೇ ಪ್ರತಿಯೊಂದು ಆಸ್ತಿಗೂ ಕೂಡ ಒಂದು ಈ ಆಸ್ತಿಯನ್ನು ಪಡಿತಕ್ಕಂಥದ್ದು ಕಡ್ಡಾಯವಾಗಿರುತ್ತೆ. ಆ ನಿಟ್ಟಿನಲ್ಲಿ ತರೀಕೆರೆ ಪುರಸಭೆ ವತಿಯಿಂದ ಈ ಖಾತಾ ಅಭಿಯಾನವನ್ನು ನಾವು ತರೀಕೆರೆ ಪುರಸಭೆ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಘನ ಸರ್ಕಾರದ ಆದೇಶದಂತೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸಚಿವರು ಹಾಗೂ ನಮ್ಮ ಪೌರಾಡಳಿತ ನಿರ್ದೇಶಕರು ಹಾಗೂ ಸರ್ಕಾರದ ಕಾರ್ಯದರ್ಶಿಗಳನ್ನು ಒಳಗೊಂಡಂತೆ ನಮಗೆ ಏನು ಸರ್ಕಾರದ ಆದೇಶ ದಿನಾಂಕ 11/2/2025ರಂದು ಸರ್ಕಾರದ ಆದೇಶ ಬಂದಿದೆ. ಅದರ ನಿಟ್ಟಿನಲ್ಲಿ ಏನು ನಾವು ಇದುವರೆಗೂ ಕೂಡ ನಾವು ಅನಧಿಕೃತ ಬಡಾವಣೆಗಳಲ್ಲಿರ್ತಕ್ಕಂಥ ನಿವೇಶನಗಳಿಗೆ ಮತ್ತು ಕಟ್ಟಡಗಳಿಗೆ ನಾವು ಈ ಖಾತಾವನ್ನು ಕೊಡ್ತಾ ಇರಲಿಲ್ಲ. ಈಗ ಸರ್ಕಾರ ಅದಕ್ಕೆ ಒಂದು ಆ್ಯಕ್ಟಲ್ಲಿ, ನಿಯಮಗಳಲ್ಲಿ ಮತ್ತು ತಿದ್ದುಪಡಿಯನ್ನು ತೆಗೆದುಕೊಂಡು ಬಂದು ಆ ರೀತಿಯಾಗಿ ಅನಧಿಕೃತವಾಗಿ ಇರ್ತಕ್ಕಂತಹ ಬಡಾವಣೆಗಳಲ್ಲಿರ್ತಕ್ಕಂಥ ನಿವೇಶನಗಳಿಗೆ ಮತ್ತು ರೆವಿನ್ಯೂ ಲೇಔಟ್ನಲ್ಲಿ ನಿರ್ಮಿಸಿರ್ತಕ್ಕಂಥ ಮನೆಗಳಿಗೆ ಒಂದು ಖಾತಾವನ್ನು ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಬಿ ಖಾತಾವನ್ನು ನೀಡಲಿಕ್ಕೆ ಅವಕಾಶವನ್ನು ಕಾನೂನಲ್ಲಿ ಮಾಡಿಕೊಟ್ಟಿದ್ದಾರೆ. ಅದರಂತೆ ನಮ್ಮ ತರೀಕೆರೆ ಪಟ್ಟಣದಲ್ಲಿರ್ತಕ್ಕಂತಹ ಅದನ್ನ ಅಧಿಕೃತ ಅಥವಾ ಅನಧಿಕೃತ ಬಡಾವಣೆಯಲ್ಲಿರ್ತಕ್ಕಂತಹ ಯಾವುದೇ ನಿವೇಶನಗಳ ಅಥವಾ ಕಟ್ಟಡಗಳ ಮಾಲೀಕರು, ಸ್ವತ್ತಿನ ಮಾಲೀಕರು ನಮಗೆ ನಿಗದಿಪಡಿಸಿರ್ತಕ್ಕಂಥ ದಾಖಲಾತಿಗಳನ್ನು, ಅಂತ ಅಂದರೆ ಯಾವುದೇ ಒಂದು ದಿನಾಂಕ 10/9/2024ಕ್ಕಿಂತ ಮುಂಚಿತವಾಗಿ ನೋಂದಣಿಯಾಗಿರ್ತಕ್ಕಂಥ ಯಾವುದಾದ್ರೂ ಒಂದು ನೋಂದಣಿ ಪತ್ರ ಮತ್ತು ಆಸ್ತಿಯ ಮಾಲೀಕರ ಭಾವಚಿತ್ರ, ಸ್ವತ್ತಿನ ಛಾಯಾಚಿತ್ರ ಮತ್ತು EC ಮತ್ತು ಸಂಬಂಧಪಟ್ಟ ತೆರಿಗೆ ಪಾವತಿ ರಶೀದಿಗಳನ್ನು ನಮಗೆ ಅದರೊಂದಿಗೆ ನಮಗೆ ಅರ್ಜಿಯನ್ನು ಸಲ್ಲಿಸಿದರೆ ನಾವು ಪರಿಶೀಲನೆ ಮಾಡಿ ಅವರಿಗೆ ಖಾತಾವನ್ನು ನೀಡಲಿಕ್ಕೆ ನಾವು ಕ್ರಮವನ್ನು ವಹಿಸ್ತಾ ಇದ್ದೇವೆ. ಸೊ ಈ ಒಂದು ಅಭಿಯಾನವನ್ನು ದಿನಾಂಕ 10/5/2025ರವರೆಗೆ ನಾವು ಈ ಖಾತಾ ಅಭಿಯಾನವನ್ನು ತರೀಕೆರೆ ಪುರಸಭೆಯಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಸಾರ್ವಜನಿಕರು ಈ ಒಂದು ಅಭಿಯಾನವನ್ನು, ಕಾರ್ಯಕ್ರಮದ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಬೇಕು ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇದಕ್ಕೆ ನಮ್ಮ ಎಲ್ಲ ನಮ್ಮ ಕೌನ್ಸಿಲ್ನ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಎಲ್ಲರೂ ಕೂಡ ಈ ನಿಟ್ಟಿನಲ್ಲಿ ಮನವಿಯನ್ನು ಸಾರ್ವಜನಿಕರೊಟ್ಟಿಗೆ ಮಾಡಿದ್ದಾರೆ. ಸೊ ಎಲ್ಲ ಸಾರ್ವಜನಿಕರು ಕೂಡ ನಮ್ಮ ತರೀಕೆರೆ ಪಟ್ಟಣದಲ್ಲಿರ್ತಕ್ಕಂಥ ಎಲ್ಲ ಆಸ್ತಿಗಳ ಮಾಲೀಕರು ಇದರ ಸದುಪಯೋಗನ ಪಡಿಸ್ಕೊಳ್ಬೇಕು ಅಂತಂದೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.